ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಒಂದು ಬೆಳೆಯನ್ನು ನಿಮಗೆ ತೋರಿಸಲು ಹೊರಟಿದ್ದೇನೆ. ನೋಡಿ ಫ್ರೆಂಡ್ಸ್, ಅದು ಸಜ್ಜೆ ಬೆಳೆ ಅಂತ. ಆ ಸಜ್ಜೆ ಬೆಳೆ ಹೇಗೆ ಬೆಳೆ ಯಾವ ರೀತಿಯಾಗಿರುತ್ತೆ ಅಂತ ಆ ಸಜ್ಜೆ ಬೆಳೆಯನ್ನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನನ್ನ ವಿಡಿಯೋ ಕ್ಲಿಯರಾಗಿ ಕಾಣ್ತಾ ಇಲ್ಲ, ಕೆಲವೊಂದು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದು ರೀಸನ್ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ ಫ್ರೆಂಡ್ಸ್, ಈ ಥರ ಬುಡ ಇದೆ. ಈ ಥರ ಬುಡ ನೋಡಿ ಸ್ನೇಹಿತರೆ, ಇಲ್ಲಿಂದ ಬೆಳೆದಿದೆ, ಇಲ್ಲಿಂದ ಮೊಳಕೆ ಬಂದು ಇಷ್ಟೆಲ್ಲ ದೊಡ್ಡದಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಿದೆ ನೋಡಿ. ಈ ಥರ ಬೆಳೆದು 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 ಇಲ್ಲೆಲ್ಲ ಇನ್ನೂ ತೆನೆ ಆಗಿಲ್ಲ ಫ್ರೆಂಡ್. ಇದು ಇದು ತೆನೆ ಫ್ರೆಂಡ್, ಇದು ನೋಡ್ತಿದ್ದಾರಲ್ಲ ಫ್ರೆಂಡ್, ಇದು ತೆನೆ ಇನ್ನೂ ಕಾಳು ತುಂಬಿಲ್ಲ, ಇನ್ನು ಇನ್ನೂ ಒಂದು ಇನ್ನೂ ಹೋಗುತ್ತೆ ಫ್ರೆಂಡ್. ಇನ್ನು ಇಷ್ಟು ದೊಡ್ಡದಾಗಿದೆ ನೋಡಿ ಫ್ರೆಂಡ್, ಇಷ್ಟು ದೊಡ್ಡದಾಗಿ ಬಂದು ಇದೇ ಸಜ್ಜೆ ಆಗುತ್ತೆ. ಇದೆಲ್ಲ ಕಾಳಾಗುತ್ತೆ. ಇನ್ನು ಕಾಳು ಸೀತ್ನಿ ಆಗಿಲ್ಲ ಫ್ರೆಂಡ್. ಸೀತ್ನಿ ಅಂದರೆ ಕಾಳಾಗಿಲ್ಲ ಇನ್ನು, ಇದಕ್ಕೆ ಇನ್ನು ಇನ್ನೂ ತುಂಬ ಇದೆ. ಇಲ್ಲೊಂದಿದೆ ನೋಡಿ ಫ್ರೆಂಡ್ಸ್, ಹೀಗೆ ಹೀಗೆ ಸುಮಾರಿದೆ ಫ್ರೆಂಡ್ಸ್ ಇಲ್ಲೆಲ್ಲ. ಇದೇ ಸಜ್ಜೆ ತೆನೆ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್, ಸಜ್ಜೆ ಹೇಗಿದೆ ನೋಡಿ. ಸಜ್ಜೆ ಯಾವ ಥರ ಬೆಳೀತಾರೆ ನೋಡಿ ಫ್ರೆಂಡ್. ಇದು ಇಲ್ಲಿ ನೋಡಿ ಫ್ರೆಂಡ್, ಇದು ಸಜ್ಜೆ ನೋಡಿ ಫ್ರೆಂಡ್ಸ್, ಇದು ಸಜ್ಜೆ ಹೆಂಗಿದೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಸಜ್ಜೆ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ ನೋಡಿ ಫ್ರೆಂಡ್ಸ್ ಸಜ್ಜೆ. ಇದೇ ಇದೇ ರೀತಿಯಾಗಿ ಸಜ್ಜೆಗಳನ್ನು ಎಲ್ಲ ಅದು ಒಂದು ಹಂತಕ್ಕೆ ಬಂದ ನಂತರ, ಕಾಳು ತುಂಬಿದ ನಂತರ ಈ ಏನು ಬುಡ ಇದೆ ಎಲ್ಲ ಇಲ್ಲೆಲ್ಲ ಕಟ್ ಮಾಡ್ತಾರೆ ಫ್ರೆಂಡ್ಸ್. ಕಟ್ ಮಾಡಿ ಅದಕ್ಕೆಲ್ಲ ಸು ಹೀಗೆಲ್ಲ ಕಟ್ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲೆಲ್ಲ ಇಲ್ಲೆಲ್ಲ ಇದು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕಳಿಸ್ತಾರೆ. ಸೂಡು ಕಟ್ತಾರೆ, ಸೂಡು ಕಟ್ಟಿ ಆಮೇಲೆ ಇದು ಒಣಗಿಸಿ ಇದು ಮಾಡ್ತಾರೆ ಫ್ರೆಂಡ್ಸ್. ಏನು ಏನಂತಾರೆ ಇದು ಸೂಡು ಕಟ್ಟಿ ಆಮೇಲೆ ಇದಕ್ಕೆ ಈ ಏನು ಇಷ್ಟು ಆಮೇಲೆ ಕಟ್ಟಿ ಆಮೇಲೆ ಇದಕ್ಕೆ ಎಷ್ಟು ತೆನೆಯನ್ನು ಮುರಿತಾರೆ. ತೆನೆ ಮುರಿದು ಇಷ್ಟೆಲ್ಲ ಎಲ್ಲ ತೆನೆಗಳು ಮುರಿತಾರೆ. ಆಗ ಭತ್ತಕ್ಕೆ ಬಂದ ತೆನೆಗಳು ಆಮೇಲೆ ತೆನೆಗಳು ಮುರಿದೇ ಮಷಿನ್ಗೆ ಹಾಕಿ ಆಮೇಲೆ ರಾಶಿ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಈ ಥರ ಈ ಥರ ಸಜ್ಜೆ ಇದೆ ಫ್ರೆಂಡ್ಸ್. ಸಜ್ಜೆ ಈ ಥರನೇ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆದ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ಸಬ್ಸ್ಕ್ರೈಬ್ ಅಂತ ತಮ್ಮಲ್ಲಿ ವಿನಂತಿಸಿ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗಿದೆ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜೂಮ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ ಈ ಒಂದು ವಿಡಿಯೋದಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ತೆನೆ ಹೆಂಗೆ ಸಜ್ಜೆ ತೆನೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ನಾನು ವಿನಂತಿಪೂರ್ವಕ ಕೇಳ್ಕೊಳ್ತೀನಿ. ಧನ್ಯವಾದಗಳೊಂದಿಗೆ.